ಅಲ್ಲಿ ನೋಡ್ರಿ ಪಾಪ ಕರ್ಣ, ಆ ನಿಧಿ ನೀರ್ನ ಬಿದ್ದಿದ್ಲಲ್ಲ, ಆ ಕರ್ಣ ಅವ್ರನ್ನ ಮ್ಯಾಕ್ ಎತ್ಕೊಂಬಂದು ಆಕಿ ಉಸಿರಾಟಕ್ ತೊಂದ್ರೆ ಅದಕ್ಕ ಬಾಯಕ್ಕ ಬಾಯಿಟ್ಟು ನೀರ್ ತೆಗ್ದಾರಲ್ಲ, ಅದನ್ನ ಅವ್ರು ಮೆಡಿಕಲ್ ಕಾಲೇಜಿನ ನೋಡ್ರಿ ಹೆಂಗ್ ಮಾಡಿ ತೋರ್ಸಕೈತಾರ. ಇಂಥ ಕರ್ಣ ಅಂತಾರ ಈ ಜಗತ್ನಾಗ ಇವಾಗ್ಲೂ ಇರ್ತಾರನ್ರಿ ಇಂಥ ಕಾಲದಾಗ?
ಏ ಗುಂಡಮ್ಮ, ಹೇಳಕ್ ಆಗಲ್ಲ, ಇದ್ರು ಇರ್ತಾರ. ಕೋಟಿ ಒಬ್ರು ಇದ್ರು ಇರ್ಬೋದು ಅಲ್ಲಿ ಇಲ್ಲಿ. ಇಲ್ಲಿ ಇಂತಾರ ಇವಾಗ ಎಲ್ಲಿ ಬಾಳ ಸಿಗಲ್ಲ. ಆ ಈಗ ಎಲ್ಲಿ ಬರೇ ಮೋಸದ ಕಾಲ ಅಂತ ಕರುಣ್ ಅಂತ ಕಾಲ ಎಲ್ಲಿ ಐತಿ? ಅದು ಆ, ಧಾರಾವಾಹಿ ಅಲ್ಲ, ಅದಕ್ ಹಂಗ್ ಮಾಡ್ಯಾರ. ಆ ಈ ಜಗತ್ನಾಗ ಎಲ್ಲಿ ಅಂತವ್ರು ಬಾಳ ಸಿಗೋದು ಏನ್ ಕಮ್ಮಿ ಬಿಡು.
ಆದ್ರೂನು ಈ ಕರ್ಣನ್ ಗುಣ ನನಗೆ ಇಷ್ಟ ಆತ್ ನೋಡ್ರಿ. ಹ್ಮ್ ಇದ್ರಂಗ ಎಲ್ಲಾರು ಜಗತ್ನಾಗ ಹಿಂಗ ಇದ್ದಿದ್ರ ಜಗತ್ತ ಎಷ್ಟ್ ಚಂದ ಇರ್ತಿತ್ತಲ್ರಿ. ಈಗ ಅದಾವ ಆ ಮನೆ ಮನ್ಯಾಗ ಮೋಸ ಮಾಡೋರು, ಅಣ್ಣ ತಮ್ಮಳ ಮೋಸ ಮಾಡೋದು ಅಂತ ಕಾಲ ಈಗ. ಈ ಕರ್ಣ ಹ್ಮ್ ಒಳ್ಳೆ ಬುಡರಿ. ಹ್ಮ್ ಈ ಧಾರೆ ನೋಡಕ್ ನನ್ಗೂನು ಇಷ್ಟ ನೋಡ್ರಿ, ತುಂಬಾನೇ ಇಷ್ಟ.
ಹೌದ್ ಬಿಡ ಗುಂಡಮ್ಮ, ಧಾರಾವಾಹಿಗೆ ನಾಕ್ ಹೆಸ್ರಿಡಂಗಿಲ್ಲ. ಆ ಚಂದ ಐತಿ ಬಿಡು, ಮನೆಯವರೆಲ್ಲ ಕುಂತ್ಕೊಂಡ್ ನೋಡೋ ಧಾರಾವಾಹಿ. ಹ್ಮ್ ಚಂದ ಐತಿ ತಗ. ನಾನು ಈಗ ಮೂರ್ ದಿನ ಆಯ್ತು ನೋಡಕತ್ತಿದ್ದು. ಮೊನ್ನೆ ನೀನ್ ಹಚ್ಕೊಂಡ್ ಕುಂತಿದ್ದಲ್ಲ, ಇದ್ ಯಾವ್ದು ಹೊಸದ್ ಹಚ್ಕೊಂಡ್ ಕುಂತಾಳ ಅಂತ ನೋಡಿನಲ್ಲ, ಅವತ್ತ ಫಸ್ಟ್ನೇ ದಿನನೇ ಇಂಟ್ರೆಸ್ಟ್ ಬಂತ. ಅಕ್ಕ ದಿನ ನೀನ್ ನೋಡ್ತಿರ್ತೀಯಲ್ಲ, ನಾನು ನೋಡಕತ್ತೀನಿ. ನಾಲ್ಕೈದ್ ದಿನ ಆಯ್ತಲ್ಲ, ಹ್ಮ್ ಚಂದ ಬರಕತೈತ್ ಬಿಡು ಧಾರಾವಾಹಿ.
ಹೌದಲ್ವೇನ್ರಿ?
ಹೌದ್ ಬಿಡು, ಫ್ಯಾಮಿಲಿ ಎಲ್ಲ ಕುಂತ್ಕೊಂಡ್ ನೋಡೋ ಧಾರಾವಾಹಿ ಚೆನ್ನಾಗಿನೇ ಇರುತ್ತೆ.
ರೀ ಅತ್ಯಾರ, ಊಟಕ್ಕೆ ತಗೊಂಬರ್ಲನ್ರಿ? ಆಲೆ ಟೈಮ್ ಆಯ್ತು, ಊಟ ಮಾಡ್ತೀರಾ ನೀನು ಮಾವ? ನಾನು ಬೇಕಾದ್ರೆ ನಿಮ್ಮ ಮೊಮ್ಮಗಳು ಇನ್ನೂ ತನ್ನ ಫ್ರೆಂಡ್ ಬರ್ತಡೇ ಮಾಡಕ್ ಹೋದಳು, ಇನ್ನೂ ಬಂದಿಲ್ಲ. ಆ ಬುಜ್ಜಿ ಬಂದ್ಮೇಲೆ ನಾನು ಅವಳು ಊಟ ಮಾಡ್ತೀವಿ, ನೀವು ಊಟ ಮಾಡ್ಬಿಡ್ರಿ. ಆಲೆ ತುಂಬಾ ಹೊತ್ತಾಗೈತಿ, ವಯಸ್ಸಾದವರು ಭಾಳ ತಿರ್ಬಾರ್ದು, ಅದ್ರಾಗ ಕೂಡ ಅತ್ತೆಗ ಗುಳಿಗೆ ತಗರೋದಾವ. ಊಟ ಮಾಡ್ತೀರಾ ಅತ್ತೆ ಹಾಗಾದ್ರೆ? ಇರು, ಈಗ ಆ ಬುಜ್ಜಿನೂ ಬರ್ತಾಳಲ್ಲ, ಎಲ್ಲಾರು ಕುತ್ಕೊಂಡು ಊಟ ಮಾಡಿದ್ರ ಆತು. ಏ, ಅಲ್ಲೇ ಎಷ್ಟೊತ್ತಾಯ್ತು, ಈಗ ಬರ್ತಾಳ ಅನ್ಸುತ್ತಾ. ಅವಳು ಬಂದ್ಮೇಲೆ ಊಟ ಮಾಡಿದ್ರ ಆತು, ಮತ್ತೆ ಅವಳು ಬಿಟ್ಟು ಎಲ್ಲಿ ಉಣ್ ಉಣಂಬ್ರಿ. ಆ, ಧಾರಾವಾಹಿನೂ ಅಷ್ಟೊತ್ಲೆ ಮುಗಿತೈತಿ, ಭಾಳ ಇಂಟ್ರ ಇಂಟ್ರೆಸ್ಟ್ ಐತಿ, ಸ್ವಲ್ಪ ನೋಡ್ತೀವಿ ನಾವುನು. ಅಷ್ಟೊತ್ಲೆ ಬುಜ್ಜಿ ಬರ್ತಾಳ, ಅವಾಗ ಎಲ್ರು ಕುತ್ಕೊಂಡು ಊಟ ಮಾಡಿದ್ರ ಆಯ್ತು ತಗ. ನೀವಿಬ್ರು ಏನ್ ಆಮೇಲೆ ಉಣ್ತೀರಿ, ಇನ್ನ ಸ್ವಲ್ಪ ಹೊತ್ತು ಕಾದ್ರೆ ಎಲ್ಲ ಏನಾಗಲ್ಲ. ಆ, ಈಗ ಬರ್ತಾಳ ಬುಜ್ಜಿ, ಅವಾಗ ಊಟ ಮಾಡಿದ್ರ ಆಯ್ತು ಎಲ್ರು. ಇನ್ನು ಅವಳು ಯಾವಾಗ ಬರ್ತಾಳನ್ರಿ ಅತ್ತೆರ? ಅಕ್ಕ, ನೀವು ಊಟ ಮಾಡಿದ್ರೆ ಬೇಸ್ ಇರ್ತಿತ್ತು. ಮಾವರ, ನೀವೇನು ಊಟ ಮಾಡ್ತೀರೇನ್ರಿ? ನಿಮ್ಗೆ ಇಟ್ಕೊಂಬರ್ಲಾ? ಬೇಕಾದ್ರೆ ನಾವು ಅತ್ತಿ ಬುಜ್ಜಿ ಆಮೇಲೆ ಬೇಕಾದ್ರೆ ಊಟ ಮಾಡ್ತೀವಿ. ನೀವು ಹಸು ಭಾಳ ತಡೆಯಲ್ಲ, ನಿಮ್ಗಾದ್ರೆ ಇಟ್ಕೊಂಬರ್ಲೇನ್ರಿ? ಊಟ ಮಾಡ್ತೀರಾ?
ಏ ಬೇಡವ, ಆಮೇಲೆ ಬೇಕಾರ ಉಣಮ್ಮ, ಬುಜ್ಜಿ ಬರ್ಲ. ಎಲ್ಲಾರು ಊಟ ಮಾಡಿ ಕುತ್ಕೊಂಡ್ ಊಟ ಮಾಡೋ ಖುಷಿನ ಬ್ಯಾರೆ. ಆ, ನಾನೊಬ್ಬತ ಒಂದ್ ಮೂಲೆ ಕುತ್ಕೊಂಡ್ ಉಂಡ್ರಿ ಏನ್ ಬೇಸ್. ಈಗ ಬರ್ತಾ ತಡಿ, ಎಲ್ರು ಕುತ್ಕೊಂಡು ಹ್ಮ್ ಮಾಡನ್ರಿ ಊಟ. ಅಲ್ಲೇ ಹೊತ್ತಾಗಿತ್ತ, ಅಲ್ಲೇ ಹೋಗ್ಯಾಳ. ಹ್ಮ್ ಈ ಬರಂಗ ಟೈಮ್ ಆಗೈತ ಅಲ್ಲೇ. ಹ್ಮ್ ಬಂದ್ಮೇಲೆ ಎಲ್ರು ಕುತ್ಕೊಂಡ್ ಊಟ ಮಾಡಿದ್ರ ಆಯ್ತು.
ಹಂಗಲ್ರಿ ಮಾವ, ನೀವು ಹಸು ತಾಳಲ್ಲಲ್ಲ, ತಡ್ಕನಲ್ಲಲ್ಲ, ಅದಕ್ಕೆ ಹೇಳ್ದೆ ರೀ. ಬೇಕಾದ್ರೆ ಒಂದ್ ಎರಡು ಪೀಸ್ ಹಾಕ್ಯಂಬರ್ಲನ್ರಿ? ಆಮೇಲೆ ಬೇಕಾರ ಆ, ರೊಟ್ಟಿ ಅನ್ನ ತಿನ್ನಂತ್ರಿ. ಈಗ ಬೇಕಾದ್ರೆ ಒಂದ್ ಎರಡು ಪೀಸ್ ಹಾಕ್ಯಂಬರ್ತೀನಿ, ತಿಂದು ರುಚಿ ಹೆಂಗೈತನ ಹೇಳ್ತೀರೇನ್ರಿ? ಹಾಕೊಂಬರ್ಲನ್ರಿ?
ಬ್ಯಾಡ್ ಕಣವ್ವ, ಈಗ ತಿಂದ್ರ ಮತ್ತೆ ಆಮೇಲೆ ಹೋಗಲ್ಲ ಅದು ಅನ್ನದಾಗ. ಆಮೇಲೆನ ತಿಂತೀನಿ ಬಿಡು, ಇವಾಗೇನ್ ಬ್ಯಾಡ. ಈ ಬುಜ್ಜಿ ಬರ್ತಾಳಲ್ಲ, ಅವಾಗ ಬೇಕಾದ್ರೆ ತಿಂತೀನಿ. ಈ ಬ್ಯಾಡ್ ಬಿಡವ.
ಸರಿ ಆಯ್ತು ಬಿಡ್ರಿ, ಆಮೇಲೆ ಊಟ ಮಾಡಿದ್ರಾಯ್ತು ಎಲ್ರು. ಇನ್ನು ಯಾವಾಗ ಬರ್ತಾಳೆ ನೀವು ಬುಜ್ಜಿ? ನೀವು ಹಾಕಿ ದಾರಿ ಕಾಯ್ಕೊಂಡ್ ಕುಂತೀರಿ, ಊಟ ಮಾಡಂದ್ರೂ ಕೇಳವಲ್ರಿ. ನೋಡ್ರಿ ಯಾವಾಗ ಬರ್ತಾಳ, ಯಾವಾಗ ಉಣ್ತೀರಿ. ಹ್ಮ್ ಅವಾಗ ಉಣಂಬ್ರಿ ತಗೋರಿ ಹಂಗಾರ. ಹಾಯ್ ಫ್ರೆಂಡ್ಸ್, ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ನಾವು ಸಹ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನೋಡಿ, ಅತ್ತೆ ಮಾವ ಕರ್ಣ ಧಾರಾವಾಹಿ ನೋಡ್ತಾ ಇದ್ದಾರೆ. ಧಾರಾವಾಹಿ ಸಹ ಚೆನ್ನಾಗಿದೆ. ನೀವು ಕರ್ಣ ಧಾರಾವಾಹಿ ನೋಡ್ತಾ ಇದ್ದೀರಾ? ಹ್ಮ್ ಧಾರಾವಾಹಿ ಹೆಂಗಿದೆ ಅಂತ ನೀವು ಕಮೆಂಟ್ ಮಾಡಿ ಹ್ಮ್, ಹೇಳಿ. ಹ್ಮ್, ಚೆನ್ನಾಗಿದೆ. ಕರ್ಣನ್ ಪಾಠ ನನಗೆ ತುಂಬಾನೇ ಇಷ್ಟ ಆಯ್ತು. ಹ್ಮ್ ಹಂಗೆ ಈ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ತಾ ಇದ್ದೀನಿ ತಾ ಇದ್ದೀನಿ. ಏ ಗಂಗಾ, ಮತ್ತೆ ಎಲ್ಲಿಗೆ ಹೊಂಟಿ? ಎಲ್ಲ ಅಡಿಗೆ ಎಲ್ಲ ಮಾಡಿ ಏನ? ಧಾರಾವಾಹಿ ನೋಡ್ಬಾ, ಕರ್ಣ ಧಾರಾವಾಹಿ ಚೆನ್ನಾಗೈತಿ. ಅಲ್ಲಿ ಒಳಗ್ ಹೋಗಿ ಏನ್ ಮಾಡ್ತಿ ಒಬ್ಬ ಕುತ್ಕೊಂಡು? ಇಲ್ರಿ ಆತರ, ಸಾರು ಸ್ವಲ್ಪ ಒಲೆ ಮೇಲೆ ಇಟ್ಟೀನಿ, ಇನ್ನ ಪೀಸು ಅವಾಗ ಬುಜ್ಜಿಗೆ ಕೊಟ್ಟಾಗ ಇನ್ನೂ ಸ್ವಲ್ಪ ಕುದಿಬೇಕು ಅನಿಸ್ತಿ ನೋಡಿನಲ್ಲ ನಾನು, ಅದಕ್ಕ ಏನೋ ಸ್ವಲ್ಪ ಕುದಿಲಿ ಅಂತಂದು ಒಲೆ ಮೇಲೆ ಇಟ್ಟಿನ್ರಿ. ಈಗ ಇಳಿಸಿ ಬರ್ತೀನಿ ತಗೋರಿ. ಆ, ಓ ಹೌದಾ, ಸರಿ ತ ಆಯ್ತು, ಇಳಿಸಿ ಬಾ. ಅಲ್ಲಿ ಒಬ್ಬಾಕೆ ಏನ್ ಮಾಡ್ತಿ, ಇಲ್ಲಿ ಕುತ್ಕೊಂಡು ಧಾರಾವಾಹಿನ ನೋಡೋಣ. ಸರಿ ರೀ, ಆಯ್ತು ಆಯ್ತಾರ. ರೀ, ಈ ಧಾರಾವಾಹಿ ಫಸ್ಟ್ ತೋರಿಸ್ತಿದ್ರಲ್ಲ, ಅವ್ರ ಅಕ್ಕ ತಂಗಿಯರ್ ಅದಾರಲ್ಲ, ನಿಧಿ ನಿತ್ಯ, ಆಕಿ ನಿತ್ಯ ವಿಲನ್ ಮಾಡ್ಕೊಂಬಿಟ್ಟಿದ್ ನಾನು ಇದ್ರಾಗ. ವಿಲನ್ ಕಂಡಂಗ್ ಕಾಣವಲ್ ಬಿಡ್ರಿ ಇದ್ರಾಗ. ಆ ಅಕ್ಕ ಆ ತಂಗಿ ಬಾಳ ಹೆಲ್ಪ್ ಮಾಡ್ತಾ. ಆ ತಂಗಿ ಎಲ್ಲ ಯಾವ್ದ್ರಾಗ ಕಷ್ಟದಾಗಿದ್ರ ಈಕೆ ಬಂದು ಹೆಲ್ಪ್ ಮಾಡೋದು. ನಾನು ಫಸ್ಟ್ ಈಕಿನ ವಿಲನ್ನ ಮಾಡ್ಬಿಟ್ಟಿದ್ ನೋಡ್ರಿ.
ಹೌದು ಕಣ ಗುಂಡಮ್ಮ, ನಾನು ಹಂಗ ಅನ್ಕೊಂಬಿಟ್ಟಿದ್ನೆ. ಫಸ್ಟ್ನಕ ತೋರ್ಸ್ತಿದ್ರಲ್ಲ ಅವಾಗ ಇಬ್ರು ಇದ್ರಲ್ಲ, ಇದ್ರಾಗ ಒಬ್ರು ವಿಲನ್ ಅನ್ಕೊಂಡಿದ್ನೆ. ಏನ್ ಆಕೇನ್ ವಿಲನ್ ಕಣ ಕಾಣೋಳ ರಕ್ತ. ಮೊನ್ನೆ ಆಕಿ ನಿಧಿ ಇಂಜೆಕ್ಷನ್ ಚೇಂಜ್ ಆಗಿ ಆಕಿನ ಆಸ್ಪತ್ರೆಯಿಂದ ಹೊರಗ್ ಹಾಕಕತ್ತಿದಾಗ ಈಕೆ ಬಂದು ರೊಕ್ಕ ಬಂದನ ಹೆಲ್ಪ್ ಮಾಡಿದ್ಲು. ಈಗನು ನೋಡು, ಅದು ಲ್ಯಾಪ್ಟಾಪ್ನಾಗ ಎಲ್ಲ ಸಿ ಸಿ ಕ್ಯಾಮ್ರಾ ಇಟ್ಟಿದ್ರೆ ಅಲ್ಲಿ ನೀರ್ನಾಗ ಬಿದ್ದಾಗ ನಿಧಿ ಕರ್ಣ ನಿತ್ಕೊಂಡ್ ಬಂದಾಗ ಎಲ್ಲ ವಿಡಿಯೋ ಆಗಿತ್ತಲ್ಲ, ಅದ್ನೇನ್ ಲ್ಯಾಪ್ಟಾಪ್ ನಾಗ ತೋರ್ಸಕತ್ತಾಳ ನೋಡಿ ಇವಾಗುನ. ಹೌದ್ ಬಿಡು, ವಿಲನ್ ಅಲ್ಲಿ ಈಕಿ. ಇದ್ರಾಗ ವಿಲನ್ ಅಂದ್ರ ಕರ್ಣರ್ ಮನ್ಯಾಗ ಅದಾರಲ್ಲ ಅವ್ರ ವಿಲನ್ ಏನ. ನಾನು ಈಕಿನ ನಿಶಾನ ವಿಲನ್ ಮಾಡ್ಬಿಟ್ಟಿದ್ ನಾನು ಕೂಡ.
ಅಬ್ಬಾ, ಧಾರಾವಾಹಿ ಎಷ್ಟು ಡೀಪಾಗಿ ನೋಡ್ಯಾರ ನೋಡ್ರಿ ನಮ್ಮ ಮನೆಯವ್ರು. ಎಲ್ಲಾನು ಹೇಳ್ಬಿಟ್ರು ಇಷ್ಟು ದಿನ ಏನೇನ್ ನಡ್ದೈತೆ ಅಂತಂದು. ನಾನು ಸುಮ್ ಸುಮ್ನೆ ಹೇಳಕತ್ತಾರ, ನಾನು ನಾನು ಕುಂತ್ಕೊಂಡ್ ನೋಡ್ತಿರ್ತ್ನಲ್ಲ, ಹಂಗ ಬಂದು ಚಾನಲ್ ಏನ್ ಚೇಂಜ್ ಮಾಡ್ಲಂತಂದ ಸುಮ್ನೆ ನೋಡ್ತಾರಂತ ಮಾಡೀನಿ. ಅಯ್ಯಯ್ಯೋ, ಎಲ್ಲಾನು ಗೊತ್ತು ಇವ್ರಿಗೆ ಕನ್ನಡ ಧಾರಾವಾಹಿ ಬಗ್ಗೆ.
ಹೂನಮ್ಮ, ಮತ್ತೆ ಮೊದ್ಲಿಂದಾನು ನೋಡ್ಕೊಂತ ಬಂದಿದ್ದೀನಿ. ಆ ಯಾವಾಗ್ಲಿಂದ ಸ್ಟಾರ್ಟ್ ಆಯ್ತು ಅವತ್ತಿಂದ ಒಂದು ದಿನನೂ ಮಿಸ್ ಮಾಡಿಲ್ಲ. ಅದಕ್ಕೆ ಎಲ್ಲಾನು ಗೊತ್ತು ನನಗೆ.
ಓಹೋ, ಹೌದಾ, ಸರಿ ಬಿಡಿ.
ಅಜ್ಜ ಅಜ್ಜಿ ಭರ್ಜರಿಯಾಗಿ ಟಿವಿ ನೋಡ್ತಾ ಇದ್ದಾರೆ. ಏನ್ ನೋಡ್ತಾ ಇದ್ದಾರೆ ಅಂತ ಡೀಪ್ ಆಗಿ. ಅಜ್ಜಿ, ಅಜ್ಜ, ಏನ್ ಇಂಥ ಪರಿ ಧಾರಾವಾಹಿ ನೋಡಕತ್ತಾರೆ ಇವ್ರು? ಹ್ಮ್, ನಾನ್ ಕೂಗಿದ್ದು ಕೇಳವಲ್ತು ಇವ್ರಿಗೆ. ಅಂತ ಪರಿ ಧಾರಾವಾಹಿ ಯಾವ್ದು ನೋಡೋದು ಇವ್ರು? ಸರಿ, ನಾವು ನೋಡೋಣ. ಓಹೋ, ಕರ್ಣ ಧಾರಾವಾಹಿ ನೋಡ್ತಾ ಇದ್ದಾರೆ. ಅದಕ್ಕೆ ನಾನು ಕೂಗೋದು ಇವ್ರಿಗೆ ಕೇಳಿಸ್ತಾನೇ ಇಲ್ಲ. ಇರು, ಅಜ್ಜಿ ಕಿವಿಯಲ್ಲಿ ಹೋಗಿ ಆ, ಜೋರಾಗಿ ಕೂಗ್ತೀನಿ.
ಯವ್ವಾ, ನನ್ ಕಿವಿ ತಾಯವ್ವ. ಏ ಬುಜ್ಜಿ, ನಿನ್ ತಿಳಿಯಲ್ಲನ ಯಾಕೆಂತ ಪರಿ ಕಿವ್ಯಾಗ ಕೂಗಕತ್ತಿ? ನನ್ ಕಿವಿಗೋ ನೋಡು ಕೇಳಿಸ್ತಾನ ಇಲ್ಲ, ಈಗ ಎಲ್ಲ ಗುಯ್ ಅನ್ನಕತ್ತೈತಿ. ಯಾಕಿಂತ ಪರಿ ಕೂಗಕತ್ತಿ?
ಏ ಅಜ್ಜಿ, ಅವಾಗ್ಲಿಂದಾನು ಕೂಗಕತ್ತೀನಿ ಅಜ್ಜಿ ಅಜ್ಜ ಅಂತಂದು. ಒಂಚೂರನ ಕಿವಾಗ ಇಕ್ಕಿಂದ್ರ ನೀವು? ಅದಕ್ಕೆ ಹಿಂಗ್ ಮಾಡಿದ್ ನಾನು.
ಕೇಳಿಸಿಲ್ಲ ಅಂತಂದು ಇಂಥ ಪರಿನಾ ಕೂಗೋದು? ಏ ನೀನು ಚಿಕ್ಕೋಡಿ ಹುಡುಗಿ, ನೋಡು ನನ್ ಕಿವಿ ಕೇಳಲ್ತು, ಈಗ ಹೆಂಗ್ ಮಾಡೋಣ? ಹ್ಮ್ ನೀನು ಹುಚ್ಕೋಡಿ ಬಂದಾಕಿ ಅಜ್ಜಿ ಮುಂದೆ ಬಂದ್ ನಿಂತ್ರ ನೋಡ್ತಿರ್ಲಿಲ್ಲ, ಬಂದ್ ಕಿವ್ಯಾಗ ಕೂಗ್ಬೇಕ ಇಂಥ ಪರಿ.
ಅಯ್ಯೋ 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 ಅಯ್ಯೋ, ಈಕಿ ಕಿವಿ ಹೋಗ್ಬಿಡುತ್ತೆ ಹಂಗೆ. ಅಯ್ಯ, ಮತ್ತೆ ನೀನು ಆಕಿ ಕೂಗಿದ್ದು ಕೇಳಿಸಿಲ್ಲ ಅಂತ ಅದಕ್ಕ ಬಂದ್ ನೀನ್ ಕಿವ ಕೂಗ್ಯಾಳ. ಇರ್ಲಿ ಬಿಡು, ಆ ಹುಡ್ಗಿನ್ ಯಾಕೆ ಬೋಯಕತ್ತಿ?
ಒಂದ್ಸಾರಿ ಈ ನನ್ ಕೂಗಿದ್ಲಲ್ಲ, ಅದ್ರಂಗ ಕೂಸಿಯ ನಿಮ್ ಕಿವ್ಯಾಗ, ಅವಾಗ ಗೊತ್ತಾತೈತಿ ನಿಮ್ಗೆ ನಿಮ್ ಮೊಮ್ಮಗಳ ಕಡೆ ಮಾತಾಡೋದು. ನನಗೆ ಅಲ್ಲ ನೋವಾತಿರೋದು, ನಿಮಗೆ ಅಲ್ವಲ್ಲ. ಮಾತಾಡ್ತೀರ, ಏನಾದ್ರೂ ಮಾತಾಡ್ತೀರ.
ತಾತ ಮೊಮ್ಮಗಳು ಸೇರ್ಕೊಂಡು ಇಬ್ರು ಯಾವಾಗ್ಲೂ ಒಂದೇ ತರ ಮಾತಾಡ್ತೀರಿ ನೋಡು, ಒಂದೇ ಇಬ್ರು.
ಅಯ್ಯೋ ಅಯ್ಯೋ, ಇರ್ಲಿ ಬಿಡು, ಅಂತ ಪರಿ ಕೂಗಿದ್ಲ ನನ್ ಮೊಮ್ಮಗಳಿನಿ. ಆ, ಏನು ಆಗಿಲ್ಲ, ಆ ಆಗಿದ್ದಾಗಿತ್ತು, ಇರ್ಲಿ ಬಿಡು.
ಇನ್ನೊಂದ್ಸರಿ ಯಾವಾಗಾದ್ರೂ ನನ್ ಕಿವಿಗೆ ಈ ತರ ಕೂಗು, ಕಿವಿ ಮುಂಡಿಗೆ ಹೊಡಿತೀನಿ ನಿನ್ನೆ ಸತಿ. ಕಿವಿ ನೋವು ಆಗ್ತಿರೋದು ನೋಡು ನನಗೆ. ಹುಚ್ಚುಪೋಡಿ ಹುಚ್ಚುಪೋಡಿ ಹುಡುಗಿ ನೀನು.
ಅಯ್ಯೋ ಇರ್ಲಿ ಬಿಡಮ್ಮ, ಯಾಕ ಆ ತರ ಬೈತಾ ಇದೆ ಆ ಹುಡುಗಿಗೆ? ಇನ್ನೊಂದ್ಸರಿ ಆ ತರ ಕೂಗಲ್ಲ ಬಿಡು. ಏ ಬುಜ್ಜಿ, ಹ್ಮ್, ಹೋಗು, ನಿಮ್ಮಮ್ಮ ಅಲ್ಲೇ ಊಟಕ್ಕೆ ಕರೆಯಕತ್ತಿದ್ಲ ಅಮ್ಮನ, ನೀ ಬರ್ಲಿ ಅಂತಂದ್ ಕಾಯಕತ್ತಿದ್ವಿ. ನಿಮ್ಮಮ್ಮ ಕೈ ಹೇಳಿ ಅಮ್ಮ ಕೈ ಹೇಳಿ ಆ, ಎಲ್ಲ ಊಟ ತಂದ್ಬಿಡು, ಇಲ್ಲೇ ಇಲ್ಲೇ ಎಲ್ರು ಕುತ್ಕೊಂಡು ಊಟ ಮಾಡ್ಬಿಡಮ್ರಿ.
ಸರಿ ಆಯ್ತು ಕಣಜ್ಜಯ್ಯ. ಅಮ್ಮ ಅಮ್ಮ, ನಾನು ಫ್ರೆಂಡ್ದು ಬರ್ತಡೇ ಮಾಡ್ಕೊಂಡು ಮುಗಿಸ್ಕೊಂಡು ಬಂದೆ. ಹಸಿವಾಗ್ತಿದೆ, ಎಲ್ರು ಊಟ ಮಾಡಮ್ರಿ. ನಿಂಗೇನ್ ಮಾಡಿದೀಯ ತಗೊಂಬಾರಮ್ಮ, ಊಟ ಮಾಡನ್ರಿ.
ನೀ ಬಂದೇನೆ ನಿನ್ ದಾರಿ ಕಾಯ್ಕೆಂತ ನಿಮ್ಮ ಅಜ್ಜ ಅಜ್ಜಿನೂ ಊಟ ಮಾಡ್ದಾರ್ದ ಕುಂತಾರ, ಈ ಬಂದೇನು? ಹೆಂಗಾಯ್ತು ನಿನ್ ಫ್ರೆಂಡ್ ಬರ್ತಡೆ?
ಹ್ಞೂನಮ್ಮ, ಚೆನ್ನಾಗೇನೆ ಆಯ್ತು. ಈಗ ಊಟ ತಾಂಬ, ನನಗೆ ಹಸಿವಾಗಿದೆ. ನಾನು ಅಜ್ಜಿ ತಡ ಕೂತಿರ್ತೀನಿ, ಬೇಗ ಬೇಗ ತಾಂಬ, ಊಟ ಮಾಡನ್ರಿ.
ಹಾ ತಂದೆ ಹಿರೇ, ಅಲ್ಲಿ ಅಜ್ಜನ್ ತರಿ ಕುಂತಿರು, ಎಲ್ಲ ತರ್ತೀನಿ ಉಣುವಂತೆ.
ಏ ಅಜ್ಜಿ ಅಜ್ಜ, ಬರ್ರಿ ಇಲ್ಲಿ ಕೊಡೋಣ ಬರ್ರಿ, ಅಮ್ಮ ಊಟ ತರ್ತಾಳಂತ, ಇಲ್ಲಿ ಕೊಡೋಣ ಬರ್ರಿ.
ಹ್ಞೂ ಸರಿ ಕಣವ, ಬಂದ್ವಿ. ಧಾರಾವಾಹಿನೂ ಮುಗೀತು. ಸರಿ ನಡ್ರಿ, ಊಟ ಮಾಡಿ ಹ್ಮ್ ಮಲಗಿದ್ರಾಯ್ತು, ಅದೇ ಟೈಮ್ ಆಗೈತಿ. ನಡಿ ಹೋಗೋಣ ನಡಿ ಗುಂಡಮ್ಮ, ಊಟ ಮಾಡ್ಬಿಡಣ.
ಸರಿ ಆಯ್ತು ನಡಿ ಅಜ್ಜಯ್ಯ.
ಅಮ್ಮ ಬೇಗ ಊಟ ತಾಂಬರಮ್ಮ, ನಾನು ಅಜ್ಜ ಅಜ್ಜಿ ಹಾಗೆ ಕೂತ್ಕೊಂಡಿದೀವಿ ಊಟ ಮಾಡೋಕೆ, ನೀನ್ ಇನ್ನೂ ತರ್ತಾನೆ ಇಲ್ಲಲ್ಲಮ್ಮ, ಜಲ್ದಿ ತಾರಮ್ಮ.
ಬಂದೆ ಹಿರಿಯ ಕಡೆ, ಸ್ವಲ್ಪ ತರ್ತಾ ಇದ್ದೀನಿ. ಬರೋದೇ ಈ ಬಂದಿಯ, ಎಷ್ಟು ಅವಸರ ಮಾಡ್ತೀನಿ ನೋಡು. ನಿನ್ ಸಲ ಇಷ್ಟೊತ್ತನ ಅಜ್ಜ ಅಜ್ಜಿ ಕಾದ್ರು ನಿನ್ ತರ ಮಾಡ್ಲಿಲ್ಲ ಅವರು. ಬರೋದ್ ಈ ಬಂದಿಯ, ಎಷ್ಟು ಕೂಗಾಡ್ತೀಯ ನೋಡು ನೀನು.
ಹ್ಞೂ ಮತ್ತೆ ಹೊಟ್ಟೆ ಹಸುವಾಗೈತಿ, ಅದಕ್ಕ ಕೂಗಕತ್ತೀನಿ. ನೀನ್ ನೋಡಿದ್ರ ನಾನು ಹೋಗತ್ನಾಗ ಊಟ ಮಾಡಿ ಹೋಗಂತಿ ಅಂದಿದ್ದಿ. ಹ್ಮ್, ಇನ್ನ ಈಗ ಅಷ್ಟೊತ್ತಾದ್ರೂ ನಾನ್ ಬರ್ತಡೇ ಮಾಡ್ಕೊಂಡ್ ಬಂದೀನಿ, ನೀನ್ ಇನ್ನೂ ಮಾಡಕ್ಕಿಲ್ಲ.
ಓಹೋ, ಇಂಥ ಮಾತಿಗೇನ್ ಕಮ್ಮಿಲ್ಲ ನೋಡಿ ನೀನು. ನೀನು ಹೋಗೋತ್ನಾಗ ಎಲ್ಲ ಮಾಡಿದ್ದೆ, ಈಗೇನಿಲ್ಲ. ಹ್ಮ್, ಸ್ವಲ್ಪ ಒಂದೆರಡು ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ದೆ ಅಷ್ಟೇ.
ಸರಿ ಆಯ್ತಮ್ಮ, ಈಗ ಊಟ ಬಡಿಸ್ಬಾ, ಫುಲ್ ಹಸುವಾಗೈತಿ ಹೊಟ್ಟೆ.
ಸರಿ ಆಯ್ತು, ತಂದಿನಿಲ್ಲ ಈಗ. ಹ್ಮ್ ಈಗ ಮಾಡುವಂತ ಹೇಳು, ಎಷ್ಟು ಊಟ ಮಾಡ್ತೀನಿ ನಾನು ನೋಡ್ತೀನಿ.
ಅಮ್ಮ, ನನಗೆ ನಾಲ್ಕು ಪೀಸ್ ಹಾಕು ಚಿಕನ್ನು.
ಆಯ್ತು ಬುಜ್ಜಿ, ನಿನಗೆ ಎಷ್ಟು ಬೇಕು ಅಷ್ಟು ಆಕ್ಷನ್ ತಿನ್ನು. ನಿಮ್ ಸಲಗಲ್ಲ ಮಾಡಿರೋದು, ನೀನ್ ಎಷ್ಟು ಕೇಳ್ತಿ ಅಷ್ಟು ಆಗ್ತಾಳಮ್ಮ. ಹೊಟ್ಟೆ ತುಂಬಾನು ಊಟ ಮಾಡು.
ಸರಿ ಅಜ್ಜಯ್ಯ.
ಹಂಗೆ ತಿನ್ನೋದ್ ದಿನ್ಸ್ ಮಾಡ್ತೈತಿ ಇದು ಬುಜ್ಜಿ. ತಿನ್ನೋದು ತಾನೆ ಎರಡು ಪೀಸು, ಆಮೇಲೆ ಸಾಕಜ್ಜಿ ಸಾಕಮ್ಮ ಅಂತ ಬಿಟ್ಟು ಹೋತಾಳ. ಹಂಗ ಎಷ್ಟು ಮಾಡ್ತೈತಿ ನೋಡು. ತಿನ್ನುವಂತ ನಿನಗೆ ಕೊಡ್ತಾಳೆ ನಿಮ್ಮಮ್ಮ, ನಿನಗೆ ಎಷ್ಟು ಬೇಕು ನೀನೇ ಹಾಕೊಂಡು ತಿನ್ನು.
ಇಲ್ಲ ಅಜ್ಜಿ, ಇವತ್ತು ನಾನು ನಾಲ್ಕು ಪೀಸು ತಿಂತೀನಿ.
ಸರಿ ಆಯ್ತಮ್ಮ, ಅಮ್ಮ ತಿನ್ನು. ಹ್ಞೂ ಸರಿ ಆಯ್ತು. ನಿಮ್ಮಮ್ಮ ಊಟ ಬಾಡ್ಸ್ಯಾಳಲ್ಲ, ಈಗ ಯಾಕ್ ಗಂಗಳ ಮುಂದೆ ಇಟ್ಕೊಂಡ್ ಕುಂತಿ? ಹ್ಮ್, ಬಡ ಬಡ ಊಟ ಮಾಡು.
ಸರಿ ಕಣಜ್ಜಿ.
ಗೌರಿ, ಸಾರೆಲ್ಲ ಚೆನ್ನಾಗಾಗೈತಿ ನೋಡ, ರುಚಿ ಆಗೈತಿ.
ಹೌದು ಕಣಮ್ಮ ಗೌರಮ್ಮ, ಅಡಿಗೆ ಚೆನ್ನಾಗಾಗೈತಮ್ಮ.
ಹೌದಾ ಅತ್ಯಾರ? ಎಲ್ಲಾನು ಇತ್ತಲ್ರಿ, ಹೆಚ್ಚಕ್ ಹಾಕಿ ಮಾಡೋದು ಎಲ್ಲ ಹಾಕಿ ಮಾಡಿನಲ್ಲ, ಅದಕ್ಕ ಬೇಸ್ ಆಗೈತ್ರಿ.
ಹ್ಞೂನಮ್ಮ, ಅಡಿಗೆ ಚೆನ್ನಾಗಾಗೈತಿ, ಪೀಸು ರುಚಿ ಆಗ್ಯಾವಮ್ಮ.
ಹೌದಾ, ಸರಿ ಆಯ್ತು, ಊಟ ಮಾಡು. ಆಯ್ತು ಫ್ರೆಂಡ್ಸ್, ಇವತ್ತಿಗೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಮುಂದಿನ ವಿಡಿಯೋ ಜೊತೆಗೆ ಸಿಗ್ತೀನಿ. ಧನ್ಯವಾದಗಳು.